ಮುಚ್ಕೊಂಡು ಕೂತ ನೋಡ್ರಿ ನಮಗ ಚಹಾ ಬೇಕಂತ. ಚಹಾ ಬೇಕಂತ ಹೇಳಿದಕ್ಕೆ ಎಷ್ಟು ಮುಖ ಮುಚ್ಕೊಂತಾನೆ. ನಾನೇ ಮಾಡ್ಕೊಡ್ತೇನೆ ನನ್ನ ಪಾಪ. ಹಾಯ್ ಮಾಡಿ ಹೋಗ್ಲಿ, ಚಹಾ ಮಾಡ್ಕೊಡ್ತೇನೆ. ಆಯಿತು, ನಾವು ಮಾಡ್ಕೊಡ್ತೇನೆ, ಕುಡಿ ಅಂತ ಚಹಾ. ಗ್ಯಾಸ್ ಹೊತ್ತಿಸಿ ಅವನಿಗೆ ಟೀ ಮಾಡಿಕೊಡ್ತಾ ಇದ್ದೇನೆ. ಸ್ವಲ್ಪ ಸಕ್ಕರೆ ಚಹಾ ಪುಡಿ ಹಾಕಿದರೆ ಟೀ ಆಗುತ್ತೆ. ಅಷ್ಟು ಮಾಡ್ಕೊಳ್ಳಿಕ್ಕೂ ಬೇಸರ ಅವನಿಗೆ, ನಮ್ಮ ಮಗಗೆ. ಸಕ್ಕರೆ ಇಲ್ಲ ಟೀ
ಸ್ವಲ್ಪ ತಡ್ರಿ. ಇಲ್ಲ ಇಲ್ಲ, ಅಯ್ಯೋ ಖಾಲಿ ಆಗಿದೆ. ಇಲ್ಲ ಇಲ್ಲ, ಕೊಡ್ತೇನೆ ಕೊಡ್ತೇನೆ, ಒಂದು ಸೆಕೆಂಡ್
ಸ್ವಲ್ಪ ಲಘು ಕೂಡ ನೀರು ಕುದಿಲಿತ್ತು, ಸಣ್ಣ ಮಾಡ್ತೀನಿ ತಡ್ರಿ, ಯಾಕಂದ್ರೆ ಇದು
ತಗೋರಿ.
ಈಗ ಜಸ್ಟ್ ನಮ್ಮ ಮಗ ಅವಲಕ್ಕಿ ಮಾಡಿದ್ದೆ, ತಿಂದೆ, ಚಲೋ ಮಾಡಿದ್ದ, ಬೆಸ್ಟ್ ಕ್ಲಾಸ್ ಮಾಡಿದ್ದ ಅವಲಕ್ಕಿ. ಅವನಿಗೂ ಚಹಾ ಬೇಕಂತೆ, ಚಹಾ ಮಾಡಿಕೊಡ್ತೇನೆ. ಸ್ವಲ್ಪ ಸಕ್ಕರೆ ಕಡಿಮೆನೇ ಹಾಕ್ತೀವಿ, ಯಾಕಂದ್ರೆ ಸ್ವೀಟ್ ಭಾಳ ಆಗ್ತದೆ ಅಂತೇಳಿ ಸೊ ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕಿರ್ತೀವಿ. ಸ್ವಲ್ಪ ಚಹಾ ಪುಡಿ ತೊಗೊಂಡು ಚಹಾ ಪುಡಿ ಹಾಕ್ತೇನೆ. ಚಹಾ ಪುಡಿ ಡಬ್ಬಿ ನಮ್ಮ ಮನೇಲಿ ಒಮ್ಮೊಮ್ಮೆ ನಾನೇ ಮಾಡ್ಕೋತೇನೆ ಎಲ್ಲ. ವಿಡಿಯೋ ಹಿಡಿಯುವ ಅಂದ್ರೆ ಒಬ್ಬರು ಹಿಡಿವಲ್ರಿ, ನಾನೇ ಹಿಡ್ಕೊಂಡು ಮಾಡ್ಲತ್ತೇನೆ. ಯಾಕಂದ್ರೆ ವಿಡಿಯೋ ಹೇಳಕ್ಕೆ ಚಹಾ ಮಾಡಿ ತೋರಿಸ್ಬೇಕಾಯ್ತು, ಅದಕ್ಕೆ ನಾನು ವಿಡಿಯೋ ಹಿಡಿತಾ ಇದ್ದೆ. ಓಕೆ, ಕುದೀತಾ ಇದೆ ಅದು, ಸ್ವಲ್ಪ ಕುದಿಲಿ. ಚಹಾ ಕುದೀತಾ ಇದೆ, ಸ್ವಲ್ಪ ಏನು ಸ್ವಲ್ಪ ಕುದಿಲಿ ಅಂದರೆ ಸ್ವಲ್ಪ ಟೇಸ್ಟ್ ಆಗುತ್ತೆ. ನೀವು ಚಹಾ ಇದೇ ಥರನೇ ಮಾಡ್ತಾರ ಮನೇಲಿ, ಆದರೂ ನಾನು ಒಂದು ಸಲ ಮಾಡೋದು ತೋರಿಸ್ಬೇಕಾಗಿತ್ತು, ಅದಕ್ಕೆ ಇದನ್ನು ಮಾಡ್ತಾಯಿದ್ದೆ. ಓಕೆ, ಇನ್ನೂ ಸ್ವಲ್ಪ ಕುದೀಲಿ. ಹಾಲು ಕಾಸಿಟ್ಟಿದ್ದಾರೆ, ಈಗ ಚಾಕ್ ಹಾಕ್ಕೊಂಡು ಕುಡಿಯೋದು. ಮೂರು ಗ್ಲಾಸ್ ತೊಗೋತಾ ಇದ್ದೇನೆ ಟೀಗೆ. ಒಂದು ಇದು ನಮ್ಮ ದೊಡ್ಡ ಮಗ, ಎರಡು ನಮ್ಮ ಎರಡನೇ ಮಗ, ಇದು ಮೂರು ನನಗೆ, ಒಂದು ನಮ್ಮ ಮನೆಯವ್ರಿಗೆ, ನಾಲ್ಕು ಗ್ಲಾಸ್. ಒಬ್ಬ ಹೊರಗೆ ಅಂತ ಒಂದು ಗ್ಲಾಸ್ ಕ್ಯಾನ್ಸಲ್ ಮಾಡ್ತಾಯಿದ್ದಾನೆ. ಮೂರು ಗ್ಲಾಸ್ಗೆ ಅಷ್ಟೇ. ಈಗ ಹಾಲು ಹಾಕಿ ಬಿಡ್ತೀನಿ, ಆನಂತರ ಅದಕ್ಕೆ ಚಹಾ ಹಾಕ್ತೇನೆ. ಒಂದಕ್ಕೆ ಹಾಕೊಂಡ್ಬಿಡ್ತೇನೆ, ಯಾಕಂದರೆ ಎಲ್ಲ ಮತ್ತೆ ಬೀಳ್ತದೆ. ಮೂರಕ್ಕೆ ಹಾಕೋಬೇಕಂದ್ರೆ ಒಂದೇ ಗ್ಲಾಸ್ ತೊಗೊಂಡು ಮೂರು ಗ್ಲಾಸಿಗೆ ಚಹಾ ಹಾಕ್ತೀನಿ, ಹಾಲು ಹಾಕ್ತೇನೆ, ಸಾರಿ ಹಾಲು ಹಾಕ್ತೇನೆ. ಅದು ಚಹಾ ಕುದೀತದೆ, ಏನು ಸ್ವಲ್ಪ ಕುದಿಲಿ ಅಂತ ಬಿಟ್ಟಿದ್ದೇನೆ, ಕುದಿಲ್ತಾಳ್ರಿ. ಚೆನ್ನಾಗಿ ಕುದೀತಾ ಇದೆ ಅದು.
ಓಕೆ, ಕುದ್ದಿದ್ದು ಸಾಕು. ಮತ್ತು ಕ ಕುದ್ದು ಭಾಳ ಕುದ್ರೆ ಕಹಿ ಆಗ್ಬಿಡ್ತದೆ. ತೆಗಿತೀನಿ, ಇಳಿಸ್ತೀನಿ ರೀ. ಇಳಿಸಿ ಗ್ಲಾಸಿಗೆ ಹಾಕ್ಬಿಡ್ತೀನಿ. ಈಗ ಸೋಸ್ಬೇಕು ಅದನ್ನು. ಸೋಸಿ ಸೋಸೋ ಅದಾಗಲೇ ತಗೋತಾರೆ. ನಮ್ದು ಇದರಲ್ಲಿ ಸೋಸ್ಕೋಬೇಕು ಅದನ್ನು. ಇನ್ನೊಂದು ಸಿಗ್ತಾ ಇಲ್ಲ ಇಲ್ಲಿ.
ಅವ್ರಿಗೆ ಚಹಾ ಬರ್ತದ, ಅವ್ರಿಗೆ ಬರ್ತದ, ಅವ್ರಿಗೂ ಎಲ್ಲ ಗೊತ್ತಿರ್ತದ.
ಪಾತ್ರೆ
ನೀವೇನು ಹೇಳಿದ್ರಲ್ಲ.
ಇರಲಿ, ಆದರೂ ಮಾಡ್ತೇನೆ. ಮಾಡಿದ ವಿಡಿಯೋ ಮಾಡಿ ತೋರಿಸ್ತೀನಿ. ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಅಂತ ಅವ್ರ ಮನೆಗೆ ಮಾಡ್ತಾರೆ, ನಮ್ಮ ಮನೇಲಿ ಹೆಂಗೆ ಮಾಡ್ತೀನಿ.
ಹ್ಞೂ, ಆತು, ಚಲೋ ಆತು.
ಇನ್ನೊಂದು ಇದು ಗ್ಲಾಸ್ ಕೊಡು.
ಯಾಕೆ ಅಲ್ಲಿ ನೋಡ್ರಿ
ಪಾತ್ರೆ ಸೋಸ್ ಸೋಸ್ಲಿಕ್ಕೆ ಸೋಸ್ಲಿಕ್ಕೆ
ಸ್ವಲ್ಪ.
ಓಕೆ ಓಕೆ ಓಕೆ. ಇದರಲ್ಲಿ ಚಹಾ ಸೋಸ್ಕೋತಾ ಇದ್ದೀನಿ. ಚಹಾ ನೀವು ಮಾಡಿರ್ತೀರಿ ಮನೇಲಿ, ದೊಡ್ಡ ವಿಷಯ ಅಲ್ಲ. ಆದರೂ ನನಗೆ ಚಹಾ ಮಾಡೋದು ತೋರಿಸ್ಬೇಕಂತ ಆಸೆ ಇತ್ತು, ತೋರಿಸ್ತಾ ಇದ್ದೀನಿ.
ಅವರೆಲ್ಲ ಹಾಲೊಳಗೆ ಮಾಡ್ತಿರ್ತಾರೆ ಒಂದಿಷ್ಟು ಮಂದಿ, ನಾವು ನೀರೊಳಗೆ ಮಾಡ್ಲಿಕತ್ತೀವಿ.
ನಾವು ಒಬ್ಬೊಬ್ಬರ ಮನೆ ಒಂಥರ ಮಾಡ್ತಾರೆ, ಇದು ಒಂಥರ ಟೇಸ್ಟ್ ಇರ್ತದೆ.
ಹೌದಾ? ಅದು ಖರೆ ಬಿಡ, ಅವ್ರದ್ದವ್ರಿಗೆ ನಮ್ದು ನಮಗೆ.
ನಾಲ್ಕು ಕಪ್ ಇಟ್ಟಿದ್ದೆ, ಮೂರ ಕಪ್ ಆತದು. ಇರಲಿ, ಇನ್ನೂ ಸ್ವಲ್ಪ ಹಾಲು ಹಾಕ್ತೇನೆ. ಸ್ವಲ್ಪ ಕಂದು ಬಣ್ಣ ಕಂದು ಬಣ್ಣದ ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ಕೆಂದು ಬೆಳ್ಳಗೆ ಬರಲಿ.
ಸಾಕು ಬಿಡ್ರಿ, ಬರ್ತದಲ್ಲ ಸಾಕಷ್ಟೇ. ಅಂತ ಪರಿ ಸ್ವೀಟು ಕುಡಿಬಾರ್ದು, ಮಿಲ್ಕು.
ಓಕೆ, ಮೂರು ಗ್ಲಾಸ್ ರೆಡಿ ಇದೆ ನೋಡಿರಿ. ಮೂರು ಗ್ಲಾಸ್ ಟೀ, ಮೂರು ಗ್ಲಾಸ್ ಜಾಯಿಂಟ್ ಮಾಡಿರ್ತೀನಿ ಹೇಳಿ. ಇವತ್ತಿನ ಲಾಗ್ ಇಷ್ಟಿತ್ತು. ಚಹಾ ಮಾಡ್ಬೇಕಂತ ಇತ್ತು, ಚಹಾ ಮಾಡಿದ್ದೆ, ಅದ್ರ ಲಾಗ್ ಹಾಕಿದ್ದೇನೆ. ಮತ್ತು ಯಾವ ಮಾಡ್ಬೇಕಂತ ಹೇಳ್ರಿ, ವಿಡಿಯೋ ಮಾಡ್ತದೆ. ನೆಕ್ಸ್ಟ್ ಇದೇ ಥರ ವಿಡಿಯೋ ಹಾಕ್ತಾ ಇರ್ತೇನೆ. ನಿಮ್ಮದು ಏನಾದ್ರು ಕಮೆಂಟ್ ಇದೆ ಹೇಳ್ರಿ, ಈ ರೀತಿ ಮಾಡ್ಬೇಕಂತೇಳಿ. ಹೊಸ ವಿಡಿಯೋ ಫಸ್ಟ್ ಟೈಮ್ ನಾನು ಮಾಡಿದ್ದೆ, ಅದಕ್ಕೆ ಹಾಕಿದೆ. ಇದು ಚಹಾದ ಅಷ್ಟು ದೊಡ್ಡ ಇದು ಅಲ್ಲಂದ್ರೂ ಅದು ಏನೋ ಒಂದು ಕ್ಯೂರಿಯಾಸಿಟಿ ಹಾಕಿದ್ದೆ ನಾನು, ಎಷ್ಟು ಜನ ನೋಡ್ತಾರೆ, ಲೈಕ್ ಮಾಡ್ತಾರೆ ಅಂತೇಳಿ, ಅದಕ್ಕೋಸ್ಕರ ಹಾಕೀನಿ. ಮತ್ತು ವಿಡಿಯೋ ನೋಡ್ತಾ ಇರ್ರಿ. ಏನು ಮಾಡ್ಬೇಕು ಅನ್ನೋದನ್ನು ನೆಕ್ಸ್ಟ್ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ನಾ ವಿಡಿಯೋದು ಮಾಡ್ಲಿಕ್ಕೆ ಬರ್ತದೆ. Thank you.